Hi friends, welcome back to my YouTube channel Yashu vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕೂರಿಸಿದ್ದಾರೆ. ಹಂಗಾಗಿ ಪೂಜೆ ಮಾಡ್ಸೋಕೆ ಹೋಗೋಣ ಅಂತ ಹೇಳ್ಬಿಟ್ಟು, ಟಿಫನ್ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ಕೊಂಡಿದ್ದೀನಿ ಟಿಫನ್ಗೆ. ಇನ್ನು ನಮ್ಮ ಮನೇಲಿ ನಾನು ಮಾಡೋ ಇಡ್ಲಿ ಅಂತ ಅಂದರೆ ಎಲ್ರಿಗೂ ತುಂಬಾ ಇಷ್ಟ.
ಎಷ್ಟು ಸ್ಮೂತಾಗಿ ಬಂದೈತೆ ಗೊತ್ತಾ ಇಡ್ಲಿ. ನಾನು ಅವಲಕ್ಕಿ ಆಗಲಿ, ಇದಕ್ಕೆ ಬೇರೆ ಯಾವುದೇ ಥರ ಕಾಳುಗಳಾಗಲಿ, ಸೋಡಾ ಆಗಲಿ ಏನೂ ಹಾಕಿಲ್ಲ. ಬರೀ ಉದ್ದಿನ ಬೇಳೆ, ಅಕ್ಕಿ ಅಷ್ಟೇ. ಮೊದಲಿಗೆ ಇಡ್ಲಿ ಥರ ಬಂದೈತೆ ಹಂಗೆ.
ಇಡ್ಲಿನಾ? ನನಗೂ ಕೊಡು ಮಲ್ಲಿಗೆ ಇಡ್ಲಿ.
ಒಂಚೂರು ಪ್ಲೇಟ್ಗೂ ಸಹಿತ ಹೊರ್ಕೋತಾ ಇಲ್ಲ ಹಂಗೆ. ಎಷ್ಟು ನೀಟಾಗಿ ಬರ್ತೈತೆ ಗೊತ್ತಾ?
ಇನ್ನು ಈ ಇಡ್ಲಿಗೆ ಅವಲಕ್ಕಿ, ಸೋಡಾ ಆ ಥರ ಎಲ್ಲ ಹಾಕೋತಾರೆ, ಕಾಳುಗಳು ಎಲ್ಲ ಉಬ್ಬಿ ಬರಲಿಕ್ಕೆ ಅಂತ ಅಂದ್ಬಿಟ್ಟು. ನಾನು ಆ ಥರ ಯಾವುದೂ ಹಾಕೋದಿಲ್ಲ. ನಮ್ಮ ಮನೇಲಿ ಎಲ್ರಿಗೂ ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು ನಾನು ಯಾವುದೇ ಪದಾರ್ಥಕ್ಕೂ ಅಷ್ಟೇ ಸೋಡಾ ಯೂಸೇ ಮಾಡೋದಿಲ್ಲ. ಹಂಗೇನೆ ಮಾಡ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಹಿಟ್ಟು ಮಾಡೋ ರೀತಿ ಒಂದ್ಸರಿ ನಿಮಗೆ ತೋರಿಸಿದ್ದೀನಿ ವಿಡಿಯೋದಲ್ಲಿ. ನಮ್ಮ ಮನೇಲಿ ಇಡ್ಲಿ ಮಾಡಿದ್ರೆ ಕಂಪಲ್ಸರಿ ಕೋಳಿ ಸಾರು ಮಾಡೇ ಮಾಡ್ತೀವಿ ನಾವು. ಮಧ್ಯಾಹ್ನಕ್ಕೆ ಕೋಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಬೆಳಗ್ಗೆ ಇಡ್ಲಿ ಮಾಡ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಕೊಂಡು ತಿಂದರು. ಇನ್ನು ಅಣ್ಣಮ್ಮನ ಕೂಸಿರೋ ಹೋಗೋಣ ಅಂತ ಹೇಳ್ಬಿಟ್ಟು ನನ್ನ ತಮ್ಮನ ಮಕ್ಕಳಿಬ್ರಿಗೂ ಒಂದೇ ಥರ ಬಟ್ಟೆನ ತೊಗೊಂಡಿದ್ದೆ. ಅದು ಒಬ್ರಿಗೆ ಚಿಕ್ಕದು, ಒಬ್ರಿಗೆ ದೊಡ್ಡದು ಬಂದ್ಬಿಟ್ಟಿತ್ತು. ಚಿಕ್ಕವಳಿಗೆ ಅದು ಕರೆಕ್ಟ್ ಸೈಜ್ ಇತ್ತು, ದೊಡ್ಡವಳಿಗೆ ತುಂಬಾ ಚಿಕ್ಕದಾಗ್ತಾಯಿತ್ತು. ಹಂಗಾಗಿ ಒಬ್ಳಿಗೆ ಮಾತ್ರ ಅದನ್ನು ವೇರ್ ಮಾಡಿದ್ದೀನಿ. ಇನ್ನೊಬ್ಳಿಗೆ ಅವಳದು ಬರ್ಡೇ ಡ್ರೆಸ್ ಇತ್ತು, ಅದನ್ನೇ ಹಾಕ್ಕೊಂಡಿದ್ದಾಳೆ. ಇವರಿಬ್ಬರೂ ರೆಡಿ ಮಾಡಿಬಿಟ್ಟು ಇನ್ನು ನಾವು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ರೆಡಿಯಾಗಿದ್ದೀವಿ, ಟಿಫನ್ ಎಲ್ಲ ತಿನ್ಕೊಂಡು. ಇನ್ನು ಶಿವು ಕೂಡ ಬಂದರು, ಅವರು ಕೂಡ ರೆಡಿಯಾಗಿದ್ದರು. ಎಲ್ಲರೂ ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಇವಾಗ ಟೈಮ್ ಬಂದು ಆಲೇ 12:30 ಆಗಿದೆ. ಹಾಗಾಗಿ ಬೇಗ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಅಲ್ಲಿ ಎಷ್ಟೊತ್ತಾಗುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಜನ ರಶ್ ಇದ್ದಾರೋ ಯಾವ ಥರ ಇದ್ದಾರೋ ಗೊತ್ತಿಲ್ಲ. ಬೆಳಗ್ಗೆ ಶಿವು ಬರಬೇಕಾದ್ರೆ ನೋಡ್ಕೊಂಬಂದಿದ್ರಂತೆ, ಜನ ಅಷ್ಟು ರಶ್ ಇದ್ದರು, ಇವತ್ತೇ ಲಾಸ್ಟ್ ದಿನ, ಬೇಗನೆ ಹೋಗಬೇಕು ಅಂತ ಹೇಳ್ತಿದ್ರು. ಹಂಗಾಗಿ ನಾವು ಕೋಳಿನೂ ತೊಗೊಂಡೋಗಿ ಅಲ್ಲೇ ಕೋಳಿನೂ ಸಹಿತ ಕುಯ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನೋಡಬೇಕು ಅಲ್ಲಿ ಯಾವ ಥರ ಜನ ಇದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಇಡೀ ಗ್ರೂಪಲ್ಲಿ ಇದೇ ಫಸ್ಟ್ ಟೈಮ್ ಅಣ್ಣಮ್ಮಂಗೆ ಹೋಗ್ತಾ ಇರೋದು. ತಿಗಡ್ರುಪಳ್ಳಿದಲ್ಲಿ ಕುಂಡಿಸ್ತಾರೆ. ನಾವು ಯಾವಾಗಲೂ ಅಲ್ಲೇ ಪೂಜೆ ಮಾಡಿಸಿ, ತೊಂಬಿಟ್ಟು ಆರತಿ ಮಾಡಿ, ಮೊಸರು ಅನ್ನ ಮಾಡಿ, ಕೋಳಿ ಅಲ್ಲೇ ಕುಯ್ಸ್ತಾ ಇದ್ವಿ. ಈ ಸತಿ ಇಲ್ಲೇ ಕೂರಿಸಿದಾರಲ್ವ, ಯಶುನು ಸಹಿತ ಇದೇ ಫಸ್ಟ್ ಟೈಮ್ ಅಲ್ವಾ, ನೋಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಆಶೀರ್ವಾದ ಮಾಡ್ಸೋಣ ಅಣ್ಣಮ್ಮನ ಹತ್ರ ಅಂತ. ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಜಾತ್ರೆ ಕೂಡ ಕಟ್ಟಿದೆ ಅಂತ ಹೇಳಿದ್ರು ಶಿವು. ಹಂಗಾಗಿ ಹುಡುಗರು ನಾವು ಬರ್ತೀವಿ ಅಂತೆಲ್ಲ ಹೊರಟು ನಿಂತ್ಕೊಬಿಟ್ಟಿದ್ದಾರೆ. ಹಂಗಾಗಿ ಕರ್ಕೊಂಡು ಹೋಗ್ತಾ ಇದ್ದೀನಿ ಎಲ್ಲರೂ ಸಹಿತ ಜಾತ್ರೆಗೆ.
ಎಲ್ಲಿಗೆ?
ಇನ್ನೊಂದಿನ ಕರ್ಕೊಂಡು ಹೋಯ್ತೀನಿ ಬಿಡು. ಹ್ಞೂ, ಎಲ್ಲ ಕೈ ತೆಗಿ.
ಡೋರ್ ಹಾಕಿ.
ನಾನು ಹಾಕ್ತೀನಿ ಹೋಗು, ಕೈ ನಚ್ಕತಿ ಬಿಡು. ಬಿಡು, ನಾನು ಹಾಕ್ತೀನಿ, ಕೈ ಬಿಡು. ಬಿಡ್ಲ ಕೈಯ, ನೀ ಕೈ ನಚ್ಕತಿ ತೆಗಿ. ಅಯ್ಯೋ.
ಸೈಡ್ ಹೋಗಿ.
ದೂರ ಹೋಗು, ದೂರ ಹೋಗು.
ಒಳಗೆ ಹೋಗಿ, ಒಳಗೆ ಹೋಗಿ.
ಅಲ್ಲಿ ಹೋಗಿ, ದೇವ್ರಿಗೆ ಹೋಗಿದ್ ಬತ್ತಿ. ದೂರ ಇರು, ದೂರ ಇರು. ಗಾಡಿ, ಹ್ಞೂ, ಗಾಡಿ ತಿರ್ಗಿಸ್ಕೊತಿ, ಒಳಗೆ ಹೋಗಿ. ಯಶುಮಾ, ಅವಾಗ್ಲೇ ಹೇಳಿದ್ರೆ ರೆಡಿ ಮಾಡ್ಕೊಂಡ್ ಕರ್ಕೊಂಡು ಹೋಗುವೆ, ಈಗ ಆಗಲ್ಲ.
ಇನ್ನು ನಾವು ಹೊರಟ್ರೆ ಸಾಕು, ನಮ್ಮ ಮನೆ ಕೆಳಗಡೆ ಇರೋ ಚಿಕ್ಕ ಮಕ್ಕಳು ತುಂಬಾ ಇಷ್ಟಪಟ್ಕೊಂಡು ಓಡಿ ಓಡಿ ಬರ್ತವೆ. ಇವತ್ತು ಕೂಡ ಬಂದ್ಬಿಟ್ಟಿದ್ರು.
ಏನೋ ಆಗಿರಂಗಾಯ್ತಾ?
ಇಲ್ಲ.
ಒಬ್ಬರು ಲೇಡೀಸು ಬೈಕಲ್ಲಿ ಇಳಿಕೆ ಅಂತ ಹೇಳ್ಬಿಟ್ಟು ಬೈಕ್ ತೊಗೊಂಡು ಬಂದ್ಬಿಟ್ಟಿದ್ದಾರೆ. ಅವ್ರಿಗೆ ಇನ್ನೂ ಸರಿಯಾಗಿ ಓಡಿಸ್ಲಿಕ್ಕೆ ಬರೋದಿಲ್ವಂತೆ. ಹಂಗಾಗಿ ಅವ್ರಿಗೆ ಟರ್ನು ಮಾಡೋಕ್ಕೂ ಸಹಿತ ಬರ್ತಾ ಇಲ್ಲ. ಟ್ರಾಫಿಕ್ ಕೂಡ ಜಾಮ್ ಆಗಿಬಿಟ್ಟಿದೆ. ನಾನು ಯಾರಿಗೋ ಏನೋ ಆಗ್ಬಿಟ್ಟಿದೆಯೇನೋ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೆ. ಯಾರಿಗೂ ಏನೂ ಆಗಿರಲಿಲ್ಲ ಸದ್ಯ. ಅದಕ್ಕೆ ಸಿದ್ದರಾಮಯ್ಯ ಬಸ್ಸು ಫ್ರೀ ಮಾಡಿರೋದು ಅಂತ ಅಂದ್ಕೊಂಡಿದ್ದೀನಿ ಈ ಥರ ಇರೋದ್ರಿಂದ.
ಯಾರು ನಿದ್ದೆ ಬಂದೈತೆ?
ಯಾಪಾಚೆ?
ನಿದ್ದೆ ಬಂದೈತಪ್ಪ? ಯಶುಮಾ, ಯಶುಮಾ ಕುಳ್ಳ. ಅಯ್ಯೋ, ಅವ್ರಿಗೆಲ್ಲ ರೆಡಿ ಮಾಡ್ತಾ ಇದ್ರೆ ನನ್ಗೂ ರೆಡಿ ಮಾಡು ಅಂತ ಹೆಂಗ್ ನೋಡ್ತಾವಳೆ ಅನ್ಬೇಡ, ನನ್ಗೆ ಒಂಥರ ಆಶ್ಚರ್ಯ ಐತೈತೆ.
ಇನ್ನು ನಾವು ಕೂಡ ಇಲ್ಲಿಗೆ ಬಂದ್ವಿ. ಜನ ಏನು ಅಷ್ಟೊಂಥರ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಣ್ಣದಾಗಿ ಹನಿ ಬೇರೆ ಬರ್ತಾ ಇತ್ತಲ್ವ, ಹಂಗಾಗಿ ಜನಗಳು ಬೇಗನೆ ಪೂಜೆ ಮಾಡಿಸ್ಕೊಂಡು ಹೊರಟೋಗ್ಬಿಟ್ಟಿದ್ದಾರೆ.
ಯಾರ ಕೋಳಿ ಕುಯ್ತಾರಲ್ಲ ಬಾ.
ಕೋಳಿ ಕುಯ್ತವ್ರ ಕಣೆ, ಈಗ ಬೆಳಗ್ಗೆ ಕುಯ್ತಿತ್ತಿಲ್ಲ.
ತಗೊಂಬರ್ಬೇಕಿತ್ತು ಹೋಗಿ.
ನಾವಿಲ್ಲಿ ಜನ ಯಾವ ಥರ ಇದ್ದಾರೆ ನೋಡ್ಬಿಟ್ಟು ಆಮೇಲೆ ಕೋಳಿ ತೊಳೋಣ ಅಂತ ಅಂದ್ಕೊಂಡಿದ್ದೋ, ಜನನೇ ಇರಲಿಲ್ಲ. ಶಿವು ಬೇಡ ಅಂದ್ಬಿಟ್ರು. ತಿರ್ಗಾ ಹೋಗಿ ತೊಗೊಂಬರ್ಲಿಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ದೇವಸ್ಥಾನಕ್ಕೆ ಪೂಜೆಗೆ ಸಹಿತ ಹೋಗಿಲ್ಲ. ಇಲ್ಲಿ ಬ್ಲೌಸ್ ಮಾಡ್ತಾಯಿದ್ರು. ನನ್ನ ಸ್ಯಾರಿಗೆ ಒಂದು ಬ್ಲೌಸು ಮ್ಯಾಚಿಂಗ್ ಆಗೋ ಥರ ಇತ್ತು, ಹಂಗಾಗಿ ಫಸ್ಟೇ ನೋಡ್ಬಿಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಅವ್ರಿಗೆ ಹೇಳ್ಬಿಟ್ಟು ಕೂಡ ಹೋದೆ, ಇದು ಎತ್ತಿಟ್ಟಿರಿ, ಆ ಕಡೆಯಿಂದ ಬರ್ಬೇಕಾದ್ರೆ ತೊಗೋತೀನಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು, ಪೂಜೆ ಮುಗಿಸ್ಕೊಂಡು ಬನ್ನಿ ಅಂತ ಕೂಡ ಹೇಳಿದ್ರು ಅವರು. ಸರಿ ಅಂತ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ ದೇವಸ್ಥಾನಕ್ಕೆ. ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಮಂಟಪ ಎಲ್ಲ ರೆಡಿ ಮಾಡಿದರು. ತಿಗುಡ್ರಪಾಳ್ಯದಲ್ಲಿ ಅಣ್ಣಮ್ಮನ ಕೂರಿಸ್ತಾರಲ್ಲ, ಅಲ್ಲಿ ಈ ಥರ ಎಲ್ಲ ಮಾಡೋದಿಲ್ಲ. ಅಲ್ಲಿ ರೋಡು ತುಂಬಾ ಚಿಕ್ಕದಿದೆ ಅಂತ ಹೇಳ್ಬಿಟ್ಟು, ಇಲ್ಲಿ ರೋಡು ತುಂಬ ದೊಡ್ಡದಿತ್ತು, ಹಂಗಾಗಿ ಸ್ಟೇಜ್ ಕೂಡ ಹಾಕಿ ನೀಟಾಗಿ ಕೂರಿಸಿದ್ದಾರೆ. ಇಲ್ಲಿ ಮೂರು ದೇವ್ರು ಕರ್ಕೊಂಬಂದಿದ್ದಾರಂತೆ. ಅಣ್ಣಮ್ಮನ ಕೂರಿಸ್ಬೇಕಾದ್ರೆ ಮೂರು ದೇವ್ರು ಕರ್ಕೊಬರ್ಬೇಕು ಅಂತ ಹೇಳ್ಬಿಟ್ಟು. ತಿಗುಡ್ರಪಾಳ್ಯದಲ್ಲಿ ಒಂದೇ ದೇವ್ರು ಕರ್ಕೊಂಬರೋದು, ಇಲ್ಲಿ ಮೂರು ದೇವ್ರು ಕರ್ಕೊಂಬಂದಿದ್ದಾರೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಇನ್ನು ನಾವು ಕೂಡ ಪೂಜೆ ಮುಗಿಸ್ಕೊಂಡು ತೀರ್ಥ ಎಲ್ಲ ತೊಗೊಂಡು ಇನ್ನು ಯಶುಗೆ ಅವ್ರ ಹತ್ರ ಕೇಳಿದ್ವಿ, ದೇವ್ರ ಹತ್ರ ಮುಡ್ಸ್ಬಿಟ್ಟು ಕೊಡ್ತೀರಾ ಅಂತ ಹೇಳ್ಬಿಟ್ಟು. ದೇವ್ರ ಹತ್ರ ಅವರು ಕೂಡ ಯಶುನ ಅಡ್ ಬೀಳಿಸ್ಬಿಟ್ಟು ಕೊಟ್ಟರು. ಯಶು ಈ ಥರ ಎಲ್ಲ ನೋಡಿದ್ರೆ ತುಂಬಾ ಗಾಬರಿ ಪಟ್ಕೊಂಡು ಅಳ್ತಿದ್ಲು. ಏನು ಬಗ್ಗೆನೋ ಗೊತ್ತಿಲ್ಲ, ತುಂಬಾ ಸೈಲೆಂಟಾಗಿದ್ಲು. ಮತ್ತು
ಯಶುಮನ್ ಕೂಡ ಅಡ್ ಬೀಳಿಸ್ಬಿಟ್ಟು ಕೊಡ್ತಾರೆ.
ಅಣ್ಣ, ಪಾಪು ಸ್ವಲ್ಪ.
ಇಲ್ಲಿ ಮಧ್ಯ ದೇವರು ಇದು ಅಣ್ಣಮ್ಮ. ಇಲ್ಲೂ ಕೂಡ ಅವ್ರಿಗೆ ಹೇಳಿದ್ವಿ, ಇಲ್ಲಿ ಪಾಪಕ್ಕೆ ಸ್ವಲ್ಪ ಅಡ್ ಬೀಳಿಸ್ಬಿಟ್ಟು ಕೊಡಿ ಅಂತ ಹೇಳ್ಬಿಟ್ಟು. ಎರಡು ಈ ದೇವರಲ್ಲೂ ಕೂಡ ಯಶುನ ಅಡ್ ಬೀಳಿಸ್ಬಿಟ್ಟು ಕೊಟ್ಟರು. ತುಂಬಾ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಯಶು ಕೂಡ ಏನೂ ಅಳ್ಳೇ ಇಲ್ಲ, ಸುಮ್ಮನೆ ನೋಡ್ತಾ ಇದ್ಲು ಅಷ್ಟೇ. ಮತ್ತು ಇಲ್ಲಿ ಐನರು ಇರಲಿಲ್ಲ, ಎರಡು ದೇವ್ರ ಹತ್ರ ಐನರು ಇದ್ದರು. ಇಲ್ಲಿ ಚಿಕ್ಕ ಹುಡುಗರು ಇದ್ದರು. ನಮಗೆ ಭಯ ಆಗುತ್ತೆ ಆಂಟಿ ಅಂತ ಹೇಳಿದ್ರು ಪಾಪು ಇಟ್ಕೊಳ್ಳೋಕ್ಕೆ. ಹಂಗಾಗಿ ಶಿವನೇ ಅಡ್ ಬೀಳಿಸ್ತವ್ರೆ. ಇನ್ನು ನಮ್ಮದು ಪೂಜೆ ಎಲ್ಲ ಸಹಿತ ಮುಗೀತು. ಇನ್ನು ನಾವು ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಇನ್ನು ಇಲ್ಲಿ ಪ್ರಸಾದ ಕೂಡ ಕೊಡ್ತಾ ಇದ್ರು. ಸರಿ, ಇಲ್ಲೇ ಇಸ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಅಣ್ಣಮ್ಮಂಗೆ ಬರುವಾಗ ಎಲ್ಲರೂ ಸಹಿತ ಮೊಸರನ್ನ ಮಾಡ್ಕೊಂಡು ಬಂದೇ ಬರ್ತಾರೆ. ಚಿಕ್ಕ ಮಕ್ಳಿರೋರಂತೂ ಕಂಪಲ್ಸರಿ ತೊಗೊಂಡು ಬರಲೇಬೇಕು. ಇಲ್ಲಿ ಪಲಾವು ಮತ್ತು ಮೊಸರನ್ನ ಎರಡನ್ನೂ ಮಾಡಿಸಿದ್ರು, ಜೊತೆಗೆ ಚಟ್ನಿನೂ ಕೂಡ ಮಾಡಿಸ್ಕೊಟ್ಟಿದ್ರು. ಅವ್ರಿಗೆ ಭಕ್ತಾದಿಗಳು ಯಾರು ಬೇಕಾದರೂ ಏನು ಬೇಕಾದ್ರೂ ಮಾಡಿಸ್ಕೊಂಬಂದು ಕೊಡ್ಬೋದು ಅಂತೆಲ್ಲ ಹೇಳಿದ್ರು. ನಾವು ಕೂಡ ಪ್ರಸಾದ ಇಸ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಕುತ್ಕೊಂಡು ತಿನ್ನಲಿಕ್ಕೆ ಜಾಗ ಇರಲಿಲ್ಲ, ಹಂಗಾಗಿ
ಅವಳಿಗೊಂದು ಸ್ವಲ್ಪ ತಿನ್ಸು.
ಕಾರಲ್ಲೇ ಕುತ್ಕೊಂಡು ತಿಂತಿದ್ದೀವಿ. ಇನ್ನು ಶಿವು ಕೂಡ ಮೊಸರನ್ನ ತಿನ್ನಿಸು ಪಾಪುಗೆ, ಏನೂ ಆಗಲ್ಲ ದೇವ್ರದಲ್ವ ಅಂತ ಹೇಳಿದ್ರು. ಅವಳು ತಿಂತಾನೆ ಇರಲಿಲ್ಲ, ಹೆಂಗೋ ಸ್ವಲ್ಪ ತಿನ್ನಿಸ್ದೆ, ತಿಂದ್ಲು. ಇನ್ನು ಶಿವು ಯಶುಗೆ ಏನಾದರೂ ಆಟ ಸಾಮಾನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದ್ರು. ಈ ಚಿಕ್ಕ ಚಿಕ್ಕದು ವಸ್ತುಗಳು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿದೆ. ಶಿವು ಬೇಡ, ಅದೆಲ್ಲ ಸ್ವಲ್ಪ ಕಟ್ಟಾಗ್ಬಿಟ್ರೆ ಅವಳು ಬಾಯಿಗೆ ಹಾಕೊಂಡು ತಿಂದ್ಬಿಡ್ತಾಳೆ, ಈ ನಡುವೆ ಏನು ಸಿಕ್ಕಿದ್ರು ಬಾಯಿಗೆ ಹಾಕತ್ತಾಳೆ, ಹಂಗಾಗಿ ಈ ಥರದ್ದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ದೊಡ್ಡದು ಐಟಮ್ಸ್ ಏನಾದ್ರು ತೊಗೊಳ್ಳೋಣ ನೋಡಿದ್ರೆ ಎಲ್ಲನೂ ಚಿಕ್ಕ ಚಿಕ್ಕ ವಸ್ತುನೇ ಬಂದಿತ್ತು. ಇನ್ನು ಹುಡುಗರುಗಳಿಗೆ ಯಾರಿಗೂ ಆಟ ಸಾಮಾನು ಏನು ಕೊಡಿಸ್ಲಿಲ್ಲ, ಬರೀ ಯಶುಗೆ ಮಾತ್ರ.
ಆಂಟಿ, ಚಿಕ್ಕ ಪಾಪು ಕರಿಬಳೆ ಆಯ್ತಾ? ಇನ್ಯಾವ ಥರದೈತೆ?
ನಿನ್ ಗೊಂಬೆ ಕೈಗಾಗಂತ ಇಲ್ಲ.
ಈ ಗೊಂಬೆಗೆ?
ಅದೇ ಗೊಂಬೆ ಕೈಗಾಗ.
ಇನ್ನು ಯಶುಗೆ ದೃಷ್ಟಿ ಬಳೆ ಬರುತ್ತಲ್ಲ, ಅದನ್ನು ಕೇಳಿದೆ ಆಂಟಿ ಹತ್ರ. ಅವರು ಇಲ್ಲ ಕಣಪ್ಪ, ಈ ಚಿಕ್ಕ ಪಾಪುಗೆ ಆಗೋವಂಥದ್ದು ಅಂತ ಹೇಳಿದ್ರು. ಅದು ಕಪ್ಪು ಬಳೆ ಹಾಕಿದ್ರೆ ಮಕ್ಳಿಗೆ ದೃಷ್ಟಿ ಆಗಲ್ಲ ಅಂತ ಅಮ್ಮ ಹೇಳ್ತಿದ್ರು. ಹಂಗಾಗಿ ಇವಳು ಸೈಜಿದು ನೋಡಿದ್ವಿ. ತುಂಬ ಅಂಗಡೀಲಿ ನೋಡಿದೆ, ಎಲ್ಲೂ ಸಹಿತ ಸಿಗ್ನೇ ಇಲ್ಲ. ಇನ್ನು ಹುಡುಗರುಗಳಿಗೆ ಸರ, ಸ್ವಲ್ಪ ಕ್ಲಿಪ್ಗಳು ಮತ್ತು ತಲೆಗೆ ಹಾಕೋ ಅಪ್ಪುಗಳು ಈ ಥರದವು ತೊಗೊಂಡೆ. ಇನ್ನು ಅವ್ರಿಗೆಲ್ಲ ಆಟ ಸಾಮಾನು ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ನಾನು ಕೂಡ ಸ್ವಲ್ಪ ಚಿಕ್ಕ ಚಿಕ್ಕದು ಕ್ಲಿಪ್ಗಳು ಆ ಥರದ್ದೆಲ್ಲ ತೊಗೊಂಡೆ. ಇನ್ನು ನನ್ನ ಹತ್ರ ಬಳೆ ಅದೆಲ್ಲ ತುಂಬಾ ಚಿಕ್ಕದಾಗ್ತಾಯಿತ್ತು. ಈ ನಡುವೆ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಹಂಗಾಗಿ ಯಾವ ಬಳೆ ಕೂಡ ನನಗೆ ಆಗ್ತಾನೇ ಇರಲಿಲ್ಲ. ಹಂಗಾಗಿ ಇವಾಗ ಬಳೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ಅದು ತುಂಬ ಚುಚ್ಚುತ್ತೆ ಮತ್ತು ಬಟ್ಟೆಗೆಲ್ಲ ಕಿತ್ತೋಗ್ಬಿಡುತ್ತೆ ಹಿಂಗಾಗಿ ಅಂತ ಹೇಳ್ಬಿಟ್ಟು ಎಲ್ಲನೂ ಚೆಕ್ ಮಾಡಿ ತೊಗೊಳ್ಳೋಣ ಅಂತ ಹೇಳಿ ತೊಗೋತಿದ್ದೀನಿ.
ಇತ್ತಳಣ ಇತ್ತಳಣ ಚೆನ್ನಾಗೈತಲ್ವಾ? ಅದೇ ಬಟ್ಟೆಗೆಲ್ಲ
ಎಷ್ಟಂತೆ ಕೊಡ್ಬೋದಾ?
ಇನ್ನು ನನಗೆ ಬಳೆಗಳು ಅಂತ ಅಂದರೆ ತುಂಬಾ ಇಷ್ಟ. ನಾನು ಏನೇ ಒಂದು ತೊಗೋಬೇಕಾದ್ರೂ ಶಿವು ಕೇಳ್ಬಿಟ್ಟೆ ತೊಗೊಳೋದು. ಶಿವನು ಕೂಡ ಆಯ್ಕೆ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಈ ಥರ ಬಳೆಗಳೆಲ್ಲ ನಮ್ಮಮ್ಮ ಅವರು ತೊಗೊಳ್ಳೋ ಅಂಥದ್ದು, ನಾನು ತೊಗೊಳ್ಳಿಲ್ಲ. ಇನ್ನು ಫ್ಯಾನ್ಸಿ ಬಳೆಗಳು ತುಂಬಾ ಬಂದಿತ್ತು, ತುಂಬಾ ಕಲೆಕ್ಷನ್ ಕೂಡ ಇತ್ತು. ಇನ್ನು ಯಶು ಇಟ್ಕೊತೀನಲ್ಲ, ಒಡೆದೋಗ್ಬಿಟ್ರೆ ನನಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಮೆಟಲ್ಸ್ ಬಳೆ ತೊಗೊಂಡೆ ಸ್ವಲ್ಪ. ಇನ್ನು ಗಾಜಿನ ಬಳೆನೂ ಕೂಡ ಒಂದು ಸೆಟ್ ತೊಗೊಂಡೆ. ಇದು ತುಂಬಾ ಇಷ್ಟ ಆಯಿತು, ಮೆರೂನ್ ಕಲರು ಅಂತ ಹೇಳ್ಬಿಟ್ಟು. ಇವಾಗ ಬಂದಿರೋದು ಹೊಸ ಕಲೆಕ್ಷನ್ನು, ತುಂಬಾ ಚೆನ್ನಾಗಿದೆ. ಹೆಣ್ಮಕ್ಳುಗಳಿಗೆ ಅಷ್ಟೇನೆ ಅಲ್ವಾ, ಬಳೆ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇನ್ನು ನನಗೆ ಈ ಬಳೆಗಳು ನೋಡ್ತಾ ನೋಡ್ತಾ ನಮ್ಮ ಅಮ್ಮನ ನೆನಪು ಕೂಡ ಆಯಿತು. ನಮ್ಮ ಅಮ್ಮಂಗೂ ಬಳೆಗಳಂದರೆ ತುಂಬಾ ಇಷ್ಟ. ಅವರು ನಮ್ಮಪ್ಪ ತೀರೋದ್ರಲ್ವ ಈ ನಡುವೆ, ಹಂಗಾಗಿ ಅವರು ಬಳೆಗಳು ಯಾವುದು ಹಾಕೊಳ್ಳೋಂಗಿಲ್ಲ. ಸ್ವಲ್ಪ ಬೇಜಾರಾಯಿತು ನೋಡಿ.
ಲೈ, ವಿಡಿಯೋ ಮಾಡ್ಬೇಕಾದ್ರೆ ಹಿಂದಕ್ಕೆ ಮುಂದಕ್ಕೆ ಆಯ್ತದಲ್ಲ ಕ್ಯಾಮ್ರಾ.
ಎಲ್ಲಾಯ್ತದೆ?
ಇನ್ನು ಹೊಸದೊಂದು ಸೆಲ್ಫಿ ಸ್ಟಿಕ್ ತೊಗೊಂಡಿದ್ವಿ, ಹಂಗಾಗಿ ನನಗೆ ಅದು ಯೂಸ್ ಮಾಡೋಕ್ಕೆ ಸರಿಯಾಗಿ ಬರ್ತಿರ್ಲಿಲ್ಲ. ಶಿವು ಕೂಡ ಸರಿಯಾಗಿ ನೋಡಿಲ್ಲ ನೀನು ಅಂತ ಹೇಳಿದ್ರು. ಅದು ನಾನು ವೀಡಿಯೋ ಮಾಡಬೇಕಾದ್ರೆ ಹಿಂದೆ ಮುಂದೆ ಅದು ಟರ್ನ್ ಮಾಡೋದು ನನಗೆ ಸರಿಯಾಗಿ ಗೊತ್ತಾಗ್ತಿರ್ಲಿಲ್ಲ. ಶಿವು ಕೂಡ ಅದನ್ನೆಲ್ಲ ಸೆಟ್ ಮಾಡಿಕೊಟ್ರು ಇವತ್ತು. ಇನ್ನು ಜಾತ್ರೆ ಕೂಡ ಮುಗಿಸ್ಕೊಂಡು ಮನೆಗೆ ಚಿಕನ್ ಕೂಡ ಕಟ್ ಮಾಡಿಸ್ಕೊಂಡು ಬಂದ್ವಿ. ಚಿಕನ್ ಸಾಂಬಾರು ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಇಡ್ಲಿ ಇತ್ತಲ್ವ, ಹಂಗಾಗಿ ಚಿಕನ್ ಸಾಂಬಾರು ಮಾಡಲೇಬೇಕು ಹುಡುಗರುಗಳಿಗೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀವಿ ಮನೆಗೆ. ಇನ್ನು ನಾನು ಕೂಡ ಅಷ್ಟೇ, ಇಡ್ಲಿ ಇದ್ದರೆ ಕೋಳಿ ಸಾಂಬಾರು ಬೇಕೇ ಬೇಕು. ಯಶು ಪ್ರೆಗ್ನೆಂಟಿಂದ ನಾನು ತುಂಬಾ ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಇಡ್ಲಿ ಕೋಳಿ ಸಾಂಬಾರು ತುಂಬಾ ಇಷ್ಟ ಆಗ್ತಾಯಿತ್ತು ಪ್ರೆಗ್ನೆನ್ಸಿಯಲ್ಲಿ. ಈಗಲೂ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇನ್ನು ಊರಲ್ಲೂ ಅಷ್ಟೇ, ನಮ್ಮ ಮಾವನೂ ಅಷ್ಟೇ ಇಡ್ಲಿ ಕೋಳಿ ಸಾಂಬಾರು ಅಂದರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಟೋಟಲಿಯಾಗಿ ಹೇಳ್ಬೇಕಂದ್ರೆ ನಮ್ಮ ಫ್ಯಾಮಿಲಿಗೆಲ್ಲ ಇಡ್ಲಿ ಕೋಳಿ ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಶಿವು ಏನಾದ್ರು ಅಡುಗೆ ಮಾಡೋಕ್ಕೆ ಬಂದರೆ ನಮ್ಮ ಮನೇಲಿ ಏನು ಐಟಮ್ಸ್ಗಳು ಉಳ್ಕೊಳ್ಳೋದೇ ಇಲ್ಲ.
ಕಡೆ ಬೀಜ ಹುರ್ಗಡ್ಲೆ ಒಂದು ಉಳ್ಕತಾ ಇಲ್ಲ ಮನೇಲಿ. ಯಾಕೆ ಖಾಲಿ ಆಯ್ತವೆ ಅಂದ್ರೆ ಅಡ್ಗೆ ಮಾಡೋ ಒಂದು ಖಾಲಿ ಆಯ್ತಾ ಇಲ್ಲ, ಎಲ್ಲ ನಿನ್ನಿಂದನೇ ಅರ್ಧ ಖಾಲಿ ಆಯ್ತಿರೋದು.
ಸರಿ, ಕ್ಯಾಪ್ ಹಾಕ್ ಮಾಡ್ದು.
ತಿಂದಲ್ಲ, ಕ್ಯಾಪ್ ಹಾಕ್ ಮಡ್ಗು.
ಮಗಿನ ಎತ್ಕೊಂಡಿಲ್ವಾ?
ತಿನ್ನೆ, ಎಂಜಾಯ್ ಮಾಡು. ತಗೋ, ಹರ್ಷಿ ತುಂಗು ಕೊಡು. ಊರ್ಗಡ್ಲೆ ತಿಂತಿಲ್ಲ, ಹಂಗೆ ಹೊಂಟವೆ.
ಉರ್ಗಡ್ಡೆ ಇನ್ನು ಖಾಲಿ ಆಗಲಿ.
ಹ್ಞೂ.
ಉರ್ಗಡ್ಡೆ ಒಂಚೂರು ಸಕ್ಕರೆ ಬಾಳಿಕೆ ಹಾಕತ್ತೀನಿ ಲಾಸ್ಟಲ್ಲಿ.
ಉದ್ಗಡ್ಡೆ ಸಕ್ಕರೆ ಒಗ್ಗರಣೆಗಾತೆ.
ಒಗ್ಗರಣೆಗೆಲ್ಲ ಕಣವ, ಚಿಕನ್ ಚಾಪ್ಸ್ ಮಾಡೋಣ ಅಂತ. ಇಷ್ಟನಾ ನಿಂಗೆ?
ನಾನು ಚಿಕನ್ ಚಾಪ್ಸೇ ನೋಡಿಲ್ಲ.
ನೋಡಿಲ್ಲ? ನಿಮ್ಮ ಮಮ್ಮಿ ಮಾಡ್ತದಲ್ಲ ಗ್ರೇವಿ.
ಅದಾ?
ಗೊಜ್ಜು ಗೊಜ್ಜು.
ಚಿಕನ್ ಗೊಜ್ಜು ಮಾಡಿದ್ನಲ್ಲ ನಾನು, ಸುಮಾರು ದಿವಸ ತಿಂದಿದ್ದಿ ಇಲ್ಲಿ ಬಂದೆ. ಚಿಕನ್ ಚಾಪ್ಸೇ ನೋಡಿಲ್ವ ಅಂತ ಅವಳು.
Green colour, green colour.
ತಾತಂಗ್ ಮಾಡಿದ್ವಲ್ಲ.
ಏ, ಇವತ್ತು ಮಾಡ್ತೀನಿ ತಿನ್ನು. ಟೇಸ್ಟ್ ಹೆಂಗೈತಂತ ಹೇಳ್ಬೇಕು, ಕರೆಕ್ಟಾಗಿ ಹೇಳ್ಬೇಕು ಟೇಸ್ಟ್ ಹೆಂಗದೆ ಅಂದ್ಬಿಟ್ಟು.
ಹಾಂ.
ಆ.
ಸೆಪ್ಪೆ ಖಾರ ಏನು ಇಲ್ಲ ಅಂದ್ರೆ ಹೇಳ್ಬೇಕಲ್ವಾ ಅತ್ತೆ?
ಉಪ್ಪು ಖಾರ ಹುಳಿ ಎಲ್ಲ ಹಾಕಿರ್ತೀನಿ.
ಹ್ಮ್.
ನಿನಗದು ಇಷ್ಟ ಆಯ್ತದ ಇಷ್ಟ ಆಗಲ್ವಾ ಅಂತ ನನಗೆ ಹೇಳ್ಬೇಕು.
ಹಾಂ.
ಟೆನ್ಷನ್ ತಗೊಬೇಡ, ಕೊಡು ಬಿಚ್ಕೊಟ್ಟು.
ವಿಡಿಯೋದಲ್ಲಿ ಡೈಲಾಗ್ ಬೈತಾರೆ.
ತಗೋ ತಿನ್ನು.
ನಮ್ಮನೇಲಿ ಹುರ್ಗಡ್ಲೆ ಕಡಲೆ ಬೀಜ ಅಡುಗೆಗಿಂತ ತಿಂಡಿ ಖಾಲಿ ಮಾಡ್ತಾರೆ.
ತಿಂಡಿ ಖಾಲಿ ಮಾಡ್ತಾರೆ ಗಂಡ ಹೆಂಡ್ತಿ ಇಬ್ರುವೆ, ಅದಕ್ಕೆ ಎಷ್ಟು ತಪ್ಪಾಗವ್ರೆ ಅಂತ.
ಮಕ್ ಮಗ ಬಾಯಿ ಮಕ್ ಮಕ್ಕ ನೋಡ್ತದ.
ತಿನ್ಸು ಮಗಿಗುವೆ.
ಇನ್ನು ನಮ್ಮ ಮನೇಲಿ ಯಾವ ಐಟಮ್ ಖಾಲಿ ಆಗಿಲ್ಲ ಅಂತ ಅಂದರೂ ಸಕ್ಕರೆ, ಹುರ್ಗಡ್ಲೆ, ಕಡಲೆ ಬೀಜ ಕಂಪಲ್ಸರಿ ಖಾಲಿ ಆಗೇ ಆಗುತ್ತೆ. ಶಿವು ಒಯ್ತಾ ಬತ್ತಾ ಒಯ್ತಾ ಬತ್ತಾ ಅದೊಂಥರ ಸ್ನ್ಯಾಕ್ಸ್ ಥರ ತಗೊಂಡು ತಿಂತಾನೆ ಇರ್ತಾರೆ. ಇನ್ನು ಅವ್ರು ತಿಂತಾ ಇರ್ತಾರಲ್ಲ, ನಾನು ಒಂದೆರಡು ಹಂಗೆ ಬಾಯಿಗೆ ಹಾಕೊಂಡ್ಬಿಡ್ತೀನಿ ಯಾವಾಗ್ಲೂ ಅಷ್ಟೇ. ಇನ್ನು ಹುಡುಗರು ಕೂಡ ಚಿಕನ್ನು ಸಾಂಬಾರು ಬೇಡ ಅತ್ತೆ, ಚಿಕನ್ ಚಾಪ್ಸ್ ಮಾಡು ಅಂತ ಹೇಳಿದ್ರು. ಗಗನ್ ಕೂಡ ಹಂಗೆ ಹೇಳ್ದ, ಹಂಗಾಗಿ ಚಿಕನ್ ಚಾಪ್ಸೇ ಮಾಡ್ತಾಯಿದ್ದೀನಿ.
ಜಾಸ್ತಿ ತಿನ್ಬಾರ್ದು, ರಕ್ತ ಶೀತ ಆಗ್ತದೆ.
ನಾನು ಮನೆಗೆ ತಿನ್ನೋದು ಇಷ್ಟೇ ಅಷ್ಟೇ. ಇಷ್ಟೇ ತಿನ್ನೋದು ನಮ್ಮ ಮನೇಲಿ.
ನಿಮ್ಮ ಮನೇಲಿ ತಿಂತೀನು? ನಿಮ್ಮಮ್ಮ ಕೇಳಲ್ವಾ?
ಅಮ್ಮನೇ ಕೊಡೋದು ಅಂತ ತಿಂತೀನಿ.
ತಿನ್ಬೇಡ ಕಣೆ, ಸಣ್ಣ ಐತಿ, ರಕ್ತ ಎಲ್ಲ ಸಿದಾಯ್ತದೆ. ಅಲ್ಲಿ ಒಯ್ದ ಬತ್ತ ಹೆಂಗ್ ತಿಂತಾ ಇದ್ದೀರ ಅದನ್ನು? ಕಳೆ ಕ್ರಿಕೆಟ್ ಆಯ್ತಾ? ಚಿಕನ್ ಚಾಪ್ಸ್ ಮಾಡೋಕ್ಕೆ ಏನೇನು ಮಸಾಲೆಗಳು ಬೇಕು ಅಂತೇಳಿ ನೋಡ್ಕೊಂಡು ಬರೋಣ. ನಾನು ಬೇರೆ ಅಂಗಡಿದು ಯಾವುದು ಮಸಾಲೆ ಯೂಸ್ ಮಾಡಲ್ಲ, ಮನೇಲೇ ಮಾಡ್ಕೋತೀನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಒಂದು 20 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಚಕ್ಕೆ, ಲವಂಗ, ಎರಡೇ ಎರಡು ಏಲಕ್ಕಿಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಮೆಣಸುಕಾಳು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಒಂದು ಸ್ವಲ್ಪ ಅರಿಶಿನ ಪುಡಿ, ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ ಪೇಸ್ಟು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಒಗ್ಗರಣೆ ಹಾಕೋಕ್ಕೆ ಮುಂಚೆ ಸ್ವಲ್ಪ ಈರುಳ್ಳಿನೂ ಟೊಮೊಟೊನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಬಿಟ್ಟು ಆಮೇಲೆ ಚಿಕನ್ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಡೆ ಕಾಯಿ ಮತ್ತು ಕಡಲೆ ಸ್ವಲ್ಪ ಗಸಗಸೆ ಹಾಕ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಸಹಿತ ರುಬ್ಕೋಬೇಕು.
ನಾನಿಲ್ಲೊಂದು ಕುಕ್ಕರ್ಗೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು, ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಇನ್ನು ತೊಳೆದಿಟ್ಕೊಂಡಿರೋಂಥ ಚಿಕನ್ ಕೂಡ ಸೇರಿಸ್ಕೊತಾ ಇದ್ದೀನಿ ಇದಕ್ಕೆ. ಈ ಚಿಕನ್ನು ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ನೀಟಾಗಿ ಬೇಯಬೇಕು. ಇವಾಗ ರೆಡ್ ಕಲರ್ ಇದೆಯಲ್ವ, ಸ್ವಲ್ಪ ವೈಟ್ ವೈಟ್ ಕಲರ್ ಬರೋ ಥರ ಸ್ವಲ್ಪ ಬೇಯಬೇಕು. ಅದು ಚೆನ್ನಾಗಿ ಬೆಂದಿರೋ ಅಂಥ ಚಿಕನ್ನು ನೀರು ಸೀಕೊಂಡು ಬೇಯ್ದರೆ ಅದು ಸ್ಮೆಲ್ಲೆಲ್ಲ ಹೋಗ್ಬಿಡುತ್ತೆ, ಆವಾಗ ಹಸಿ ವಾಸನೆ ಏನು ಇರೋದಿಲ್ಲ. ಇನ್ನು ಈ ಚಿಕನ್ನು ಸ್ವಲ್ಪ ಬೇಯ್ತಿದ್ದಂಗೆ ಇದಕ್ಕೆ ಸ್ವಲ್ಪ ಕೂಡ ಇವಾಗಲೇ ಹಾಕೊಂಬಿಡ್ಬೇಕು. ಅದಕ್ಕೆ ಈ ಉಪ್ಪಲ್ಲಿ ಸ್ವಲ್ಪ ನೀರಿರುತ್ತೆ, ಹಂಗಾಗಿ ಅದು ಸೀಕೊಳ್ಳುತ್ತೆ. ಇನ್ನು ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಟೊಮೊಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಟೊಮೊಟೊ ಹಾಕಿದ್ಮೇಲೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಸಾಕು. ಇನ್ನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ, ಹಂಗಾಗಿ ಅದನ್ನು ಕೂಡ ಸೇರಿಸ್ಕೊತಿದ್ದೀನಿ ಇದಕ್ಕೆ. ಮಸಾಲೆ ಹಾಕಾದ್ಮೇಲೆ ಒಂದು ಎರಡು ರೌಂಡು ಅದನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಲಿಕ್ಕೆ ಇಟ್ಟರೆ ಅದು ತುಂಬ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಮಸಾಲೆ ಕೂಡ ಚೆನ್ನಾಗಿ ಹಿಡಿಯುತ್ತೆ ಚಿಕನ್ಗೆಲ್ಲ. ಫಸ್ಟೇ ನೀರು ಹಾಕ್ಬಿಟ್ರೆ ಅದು ನೀರು ನೀರು ಥರ ಆಗಿಬಿಡುತ್ತೆ. ಹಂಗಾಗಿ ಗಟ್ಟಿ ಮಸಾಲೆಯಲ್ಲೇ ಸ್ವಲ್ಪ ಬೇಯಬೇಕು. ಇಷ್ಟು ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಇನ್ನು ಈ ಥರ ಚೆನ್ನಾಗಿ ಬೆಂದಿರುತ್ತೆ, ನೀರೆಲ್ಲ ಬಿಟ್ಕೊಂಡು. ಇನ್ನು ಇದನ್ನು ಕೂಡ ಒಂದು ಎರಡು ರೌಂಡು ಮಿಕ್ಸ್ ಮಾಡ್ಕೊಂಬಿಟ್ಟು, ಆವಾಗಲೇ ಕಾಯಿ ಕಡಲೆ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಜಾಸ್ತಿ ನೀರು ಹಾಕಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಇರಬೇಕು. ನೀರು ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಅದು ಚಾಪ್ಸ್ ಥರ ಅನ್ಸೋದೇ ಇಲ್ಲ, ಸಾಂಬಾರು ಥರ ಆಗಿಬಿಡುತ್ತೆ. ಹಂಗಾಗಿ 1 ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಕೂಡ ಹಾಕೋತಾ ಇದ್ದೀನಿ ಇದಕ್ಕೆ. ಖಾರ ಕಡಿಮೆ ಇದ್ದರೆ ನೋಡಿ ಹಾಕೋಬೋದು. ಇಷ್ಟು ಮಾಡಿದ್ರೆ ಸಾಕು, ಚಿಕನ್ ಚಾಪ್ಸು ರೆಡಿನೇ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ತಿನ್ನಲಿಕ್ಕೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಈ ಥರ ಮಾಡ್ಕೊಂಡು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಕೂಡ ಮಾಡಿ ನನಗೆ.
ಅವಳು ಇಲ್ಲಿಂದನೇ ವಿಡಿಯೋ ಮಾಡ್ಕೊಬೋದು ಆರಾಮಾಗಿ.
ಇನ್ನು ನಮ್ಮ ಮನೆ ಹತ್ರ ಒಂದು ಗುರುಪ್ರವೇಶ ಕೂಡ ಆಗ್ತಾ ಇತ್ತು. ಅವರು ದೇವ್ರು ತೊಗೊಂಡು ಹೋಗ್ತಾ ಇದ್ರು. ಅಲ್ಲಿ ಟಮಟೆ ಬಡಿತಿದ್ರಲ್ಲ, ಆ ಸೌಂಡ್ಗೆ ಯಶು ಕೂಡ ತುಂಬಾ ಹಠ ಮಾಡ್ತಿದ್ಲು, ಆಚೆ ಕಡೆ ತೋರಿಸು, ಕರ್ಕೊಂಡು ನಡಿ ಕರ್ಕೊಂಡು ನಡಿ ಅಂತ ಹೇಳ್ಬಿಟ್ಟು. ಅವಳಿಗೆ ಯಾವ್ದಾರ ಈ ಥರ ಟಮಟೆ ಸೌಂಡು, ಟಿವಿಲಿ ಯಾವುದಾದ್ರೂ ಸಾಂಗು ಆ ಥರ ಬಂದರೆ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಾಳೆ. ಇವಾಗ ಡ್ಯಾನ್ಸ್ ಮಾಡೋದು ಬೇರೆ ಕಲ್ತ್ಕೊಂಡಿದ್ದಾಳೆ ಈ ನಡುವೆ ಯಶು. ಚಿಕ್ಕ ಮಗುನಲ್ಲಿ ಯಾವುದಾದ್ರೂ ಸೌಂಡ್ ಬಂದರೆ ಸಾಕು ಅಳ್ತಿದ್ಲು. ಒಂದು ಮಿಕ್ಸಿ ಸೌಂಡ್ ಬಂದರೂ ಕೂಡ ಅಳ್ತಿದ್ಲು. ಒಂದು ಫೋನ್ ರಿಂಗ್ ಆದರೂ ಸಹಿತ ಅಳೋಳು. ಈ ನಡುವೆ ಆ ಥರ ಇಲ್ಲ.
ನಾಚಿಕೆ.
ಅವಳೇ ಮಾಡ್ತಾಳೆ ತಡಿ. ಡ್ಯಾನ್ಸ್ ಮಾಡಪ್ಪ. ಅಯ್ಯಯ್ಯೋ, ಡ್ಯಾನ್ಸ್ ಮಾಡಪ್ಪ.
Beauty, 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 beauty. ಇಲ್ಲ, ಇದು ಸಣ್ಣ ಬರ್ತೈತೆ.
ಇನ್ನು ಮೇಲ್ಗಡೆ ಎಲ್ಲ ಆಟ ಆಡಿ ಸುಸ್ತಾಗಿ ಇನ್ನು ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ನಾವೆಲ್ಲ ಊಟ ಮಾಡ್ತಾ ಇದ್ವಲ್ಲ, ಯಶು ನನಗೂ ಊಟ ಹಾಕೊಡು ಅಂತ ಹೇಳಿ ಆಟ ಮಾಡ್ತಿದ್ಲು. ಅವಳಿಗೂ ಒಂದು ತಟ್ಟೆಗೆ ಇಡ್ಲಿ ಕಟ್ ಮಾಡಿ ಹಾಕೊಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ತಿಂತಿದ್ದಾಳೆ ಅಂತ ನೋಡ್ಬೋದು. ನನಗಂತೂ ತುಂಬ ಅಂದರೆ ತುಂಬಾ ಖುಷಿಯಾಗೋಯ್ತು. ಇನ್ನು ಶಿವು ಕೂಡ ಇದೇ ಥರ ಅಭ್ಯಾಸ ಮಾಡು, ಅವಳೇ ತಗೊಂಡು ಅವಳೇ ತಿನ್ನೋ ಥರ. ಚೆಲ್ಕೊಂಡು ತಿಂದ್ರೂ ಮಕ್ಕಳು ಅವರೇ ತಗೊಂಡು ತಿಂದರೆ ಬೇಗನೆ ತಿನ್ನೋದು ಕಲ್ತ್ಕೋತಾರೆ. ನಾವು ಅವ್ರಿಗೆ ಬಲವಂತ ಮಾಡಿ ಊಟ ಮಾಡಿಸೋ ಅಂತ ಸಂದರ್ಭ ಬರೋದಿಲ್ಲ. ಹಂಗಾಗಿ ಅವಳೇ ತಿನ್ನಲಿ ಬಿಡು ಅಂತ ಹೇಳಿ ಹಾಕೊಟ್ಟಿದ್ದೀವಿ. ಇನ್ನು ಯಶುಗೆ ಇವಾಗ 8 ತಿಂಗಳು. ಅವಳಿಗೂ ಕೂಡ ಇಡ್ಲಿ ಅಂತ ಅಂದರೆ ತುಂಬಾ ಇಷ್ಟ. ಅಂದರೆ ಅವಳಿಗೆ ಇನ್ನೂ ಮುಡಿ ಕೊಡಿಸಿಲ್ಲ ನಾವು, ಚಿಕನ್ ಸಾಂಬಾರು ಏನು ಕೊಡಲ್ಲ, ಬರೀ ಇಡ್ಲಿ ಕೂಡ ಕೊಟ್ಟಿದ್ದೀನಿ ಅವಳಿಗೆ. ತುಂಬಾ ಇಷ್ಟಪಟ್ಕೊಂಡು ತಿಂತಿದ್ದಾಳೆ. ಇನ್ನು ಹುಡುಗರು ನಾವು ಎಲ್ಲ ಕುತ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ಟೈಮ್ ಬಂದು 4 ಗಂಟೆ ಆಗೋಗಿದೆ ಇವಾಗ. ಇನ್ನು ಹುಡುಗರ್ನೆಲ್ಲ ಒಂದು 2 ಅವರು ಮಲಗಿಸ್ಬಿಡೋಣ ಅಂತ. ಇವಾಗ ಫುಲ್ಲು ಮಳೆ ಬರ್ತಾ ಇದೆಯಲ್ವ, ಹಂಗಾಗಿ ನೆಗಡಿ ಕೆಮ್ಮು ಜ್ವರ ಬಂದ್ಬಿಟ್ರೆ ಆಮೇಲೆ ತುಂಬಾ ಕಷ್ಟ ಆಗುತ್ತೆ. ಸ್ಕೂಲ್ ಬೇರೆ ಶುರುವಾಗಿದೆ ಇವಾಗ, ಅದಕ್ಕೆ ಅಂತ ಹೇಳ್ಬಿಟ್ಟು. ಇನ್ನು ಜಾತ್ರೆಯಿಂದ ಏನೇನು ತೊಗೊಂಡು ಬಂದೆ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮಂಗೆ ಕೂಡ ತೋರಿಸ್ತಾ ಇದ್ದೆ ಬಳೆಗಳು ಎಲ್ಲನೂ. ಬಳೆಗಳು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಥರದ್ದು ನನ್ನ ಹತ್ರ ಒಂದೂ ಇರಲಿಲ್ಲ. ಇನ್ನು ನನ್ನ ತಮ್ಮನ ಮಕ್ಳಿಬ್ರಿಗೂ ಸರಗಳು ತೊಗೊಂಡೆ. ಅವು ಕೂಡ ಅವ್ರಿಗಿಬ್ರಿಗೂ ವೇರ್ ಮಾಡಿ ನೋಡ್ತಾ ಇದ್ದೀನಿ, ಯಾವ ಥರ ಚೆನ್ನಾಗಿ ಕಾಣಿಸುತ್ತಾ ಏನು ಅಂತ ಹೇಳ್ಬಿಟ್ಟು. ಇನ್ನು ಕ್ಲಿಪ್ಗಳು ಸ್ವಲ್ಪ ಚಿಕ್ಕ ಚಿಕ್ಕದು ಅಪ್ಗಳು ತೊಗೊಂಡಿದ್ದೀನಿ ಯಶುಗೂ ಕೂಡ. ನನಗೊಂದೆರಡು ನೈನ್ ಪಾಲಿಶ್ ತೊಗೊಂಡೆ ಅಷ್ಟೇ. ಇದೆಲ್ಲ ಯಶುಗೆ ಅಂತ ತೊಗೊಂಡಿರೋದು ಸಣ್ಣ ಸಣ್ಣ ಕ್ಲಿಪ್ಗಳು. ತುಂಬಾ ಚೆನ್ನಾಗಿತ್ತು, 20 ರೂಪಾಯಿ ಒಂದು ಅಷ್ಟೇ. ಅವಳಿಗೆ ಕೂದಲು ಸ್ವಲ್ಪ ಇನ್ನೂ ಬರಬೇಕು, ಮುಡಿ ಕೊಡ್ಸಿದ್ಮೇಲೆ ಬರುತ್ತೆ ಹಂಗಾಗಿ. ಇನ್ನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ರು ಅಷ್ಟೇ. ಇನ್ನು ಅಮ್ಮ ಬಂದು ಕೆಲಸದಿಂದ ಎದ್ದೇಳಿಸ್ಬಿಟ್ರು ಅವ್ರನ್ನ. ಇನ್ನು ಕಾಫಿ ಮಾಡಿಕೊಂಡು ಕುಡಿದು ನೈಟು ಊಟಕ್ಕೆ ಅದೇ ಸಾಂಬಾರು ಉಳ್ಕೊಂಡಿತ್ತು, ಅದಕ್ಕೆ ರೈಸು ಮಾಡಿಕೊಂಡು ತಿಂದ್ವಿ. ಇನ್ನು ಯಶು ಕೂಡ ಆಟ ಆಡ್ತಾಯಿದ್ಲು, ಅವಳು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ಇನ್ನು ಶಿವು ಕೂಡ ಬಂದರು ಕೆಲಸದಿಂದ. ನನಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು ಅಂದ್ಬಿಟ್ಟು ಹೋಗಿದ್ದೆ. ಇನ್ನು ಶಿವನೇ ಮಲಗಿಸ್ತಾಯಿದ್ರು ಅವಳನ್ನ. ಮೊಬೈಲಲ್ಲಿ ಸಾಂಗ್ ಏನಾದರೂ ಹಾಕೊಟ್ಬಿಟ್ಟು ವೀಡಿಯೋ ಏನಾದರೂ ತೋರಿಸ್ಬಿಟ್ರೆ ಅದನ್ನೇ ನೋಡಿಕೊಂಡು ಹಂಗೆ ಮಲ್ಕೊಂಬಿಡ್ತಾಳೆ ಅವಳು. ಅದೊಂದು ಬುದ್ಧಿ ತುಂಬಾ ಇಷ್ಟ ಆಗುತ್ತೆ ನನಗೆ. ನಾನೇ ಬೇಕು ಅಂತ ಏನು ಹಠ ಮಾಡೋದಿಲ್ಲ. ಇವತ್ತಿನ ವ್ಲಾಗು ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ವೀಡಿಯೋನ ಹಂಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ಕೊತಿದ್ದೀನಿ.